ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅನ್ಕೊಂಡಿದ್ದೀನಿ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ರೀ. ಬೆಳಗ್ಗೆ ಬೇಗನೆ ಎದ್ದು ಫ್ರೆಶ್ ಅಪ್ ಆಗಿದ್ದೇವೆ. ಸ್ವಲ್ಪ ಮಾರ್ಕೆಟಲ್ಲಿ ಕೆಲಸ ಇದೆ. ನಾವು ಇವಾಗ on the way to the APMC ಮಾರುಕಟ್ಟೆ ಇದ್ದೇವೆ. ಹಾಗಿದ್ರೆ ಹೊರಡೋಣ. ಇವಾಗ ನಮ್ಮ ಅಂಬರ್ಗಳನ್ನೆಲ್ಲ ಆಚೆ ತಗೊಂಡ್ರಿ. ಇವಾಗ ಹೊರಡೋ ಸಮಯ ರೀ. ಅಂಬಾರಿ ಸ್ವಲ್ಪ ಪೆಟ್ರೋಲ್ ಹಾಕೊಂಡು ಹೋಗ್ಬಿಡೋಣ್ರಿ ಇವಾಗ ಸ್ವಲ್ಪ.
ಜೀರೋ ಇದೆ ನೋಡಿ ಸರ್.
ಬೆಳಗಿನ ವಾತಾವರಣ ಸಿಕ್ಕಾಪಟ್ಟೆ ಕೂಲ್ ಆಗಿದೆ ನೋಡ್ರಿ. ಬೆಳಗಿನ ಹೊಂಗೆಣ ಭೂಮಿಯ ಸ್ಪರ್ಶ ಮಾಡ್ತಾ ಇದೆ ನೋಡ್ರಿ. ಜಸ್ಟ್ ನಾವು APMC ಮಾರ್ಕೆಟ್ನ ಎಂಟರ್ ಆದೀವಿ ರೀ. ಜಸ್ಟ್ ನಾವು ಮಾರ್ಕೆಟ್ನ ರೀಚ್ ಆದೀವಿ ರೀ. ನೋಡ್ರಿ ಮಾರ್ಕೆಟ್ ಯಾವ ಥರ ಇದೆ ಅಂತೇಳಿ. ಅಣ್ಣ ಹೆಂಗೆ ಟೊಮೆಟೊ? 350. ಎಷ್ಟು ಕೆಜಿ ಐತಿ ಟೊಮೊಟೊ ರೇಟ್? 350 ರೂಪಾಯಿ ಒಂದು ಟ್ರೇ ಇದೆ ನೋಡ್ರಿ. ಅಣ್ಣ ಹೆಂಗೆ ಕೊತ್ತಂಬರಿ?
15.
15 ರೂಪಾಯಿಗೆ ದೊಡ್ಡದು ಹೇಳು, ದೊಡ್ಡದು ಹೇಳು ಅಣ್ಣ.
ಒಂದು ಪ್ಯೂರ್ ಮಾಲ್ ಮಾಲ್ ನೋಡ್ರಿ ಮೊದಲದ. ಮಾಲ್ ನೋಡ್ರಿ ಹೆಂಗೈತಿ.
ಚೆನ್ನಾಗಿದೆ, ಅದಕ್ಕೆ ಕೇಳ್ತಿರೋದು. ಇವತ್ತು ಮಾರ್ಕೆಟ್ ಒಳಗಡೆ ಕೊತ್ತಂಬರಿ ರೇಟ್ ಮಾತ್ರ ಹೆವಿ ಇದೆ ರೀ. 10 ರೂಪಾಯಿ 5 ಕೊಡೋರು 15 ರೂಪಾಯಿ ಒಂದು ಹೇಳತ್ರಿ ಇವತ್ತು. ಸಿಕ್ಕಾಪಟ್ಟೆ ಕ್ರೌಡ್ ಇದೆ ನೋಡ್ರಿ ಇವತ್ತು ಮಾರ್ಕೆಟ್. ಸೌತೆಕಾಯಿ
ಅಣ್ಣ ಬುಟ್ಟಿ 250 ರೀ, ಟ್ರೇ ತೊಗೊಂಡ್ರ 600 ರೀ.
ಇದು 6 ಕೆಜಿ ಬುಟ್ಟಿದೆ ನೋಡ್ರಿ, ಇದು 250 ರೂಪಾಯಿ ಇವತ್ತಿನ ರೇಟ್. ಕರ್ಬೇ ನೋಡ್ರಿ ಮಾರ್ಕೆಟ್ ಒಳಗೆ ಎಷ್ಟು ಬಂದಿದೆ. ಹೆಂಗಣ್ಣ ಟೊಮೊಟೊ?
120 ಕೊಡತ್ತೀನಿ, 100 ರೂಪಾಯಿ.
ಅಣ್ಣ ಹೆಂಗ್ ಕೊಟ್ಟಿ ಕೊತ್ತಂಬರಿ? ಬಾ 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 ಬಾ, ಮಾರ್ಕೆಟ್ ಮಾತ್ರ ಹ್ಯಾವಿ ಕಾಸ್ಟ್ಲಿ ಇದೆ ರೀ ಇವತ್ತು, ಮಾತಾಡ್ಸಂಗಿಲ್ಲ. ಚೆನ್ನಾಗಿದೆ ನೋಡ್ರಿ ಕ್ವಾಲಿಟಿ. 1 kg 1 kg ಕೊಡ್ತಿ?
1 ಕಿಲೋ 100 ರೂಪಾಯಿ ರೀ.
800 ರೂಪಾಯಿ 10 ಕೆಜಿ ಅಣ್ಣ, 800 ರೂಪಾಯಿ 10 ಕೆಜಿ.
ಅಣ್ಣ ಹೆಂಗ್ ಕೊತ್ತಂಬರಿ ಕೊಡೋದು? ಅಣ್ಣ ಹೆಂಗ್ ಕೊಟ್ಟಿ ಕೊತ್ತಂಬರಿ? Only 50, no single double triple. ತೊಗೊಂಡ್ರೆ 50 ಹೋಗ್ಬೇಕು, ಇಲ್ಲಿ 25 ಹೋಗ್ಬೇಕು. ಹೋಲ್ಸೇಲ್ ಮಾರ್ಕೆಟ್ ಅದು. ಫ್ಲವರ್ ಚೆನ್ನಾಗಿದೆ ನೋಡ್ರಿ ಇಲ್ಲಿ. ಫ್ಲವರ್ ಕ್ವಾಲಿಟಿ ಮಾತ್ರ ನಂಬರ್ 1 ಇದೆ ರೀ. ಅದ್ರ ಎಲ್ಲಿ ಹೋಗ್ಯಾರ ಇವ್ರು? ಚೆನ್ನಾಗಿದೆ ನೋಡ್ರಿ ಅಣ್ಣ. ಎರಡು ಹಾಕಣ, 30 ರೂಪಾಯಿಗೆ ಒಂದಿದೆ ನೋಡ್ರಿ ಮಾರ್ಕೆಟ್ ರೇಟ್ ಹೊತ್ತು.
ಇದು ಮಾಡೋದಕ್ಕೆ
ಅಣ್ಣ ಬೀನ್ಸ್ ಹೆಂಗ? 1 kg.
1 KG 70 ರೂಪಾಯಿ.
10 किलो दिया बाबा। वो क्यों दे रहे हैं?
ಅಣ್ಣ ಆಲೂ ಹೆಂಗ?
ಹಾಂ ರೀ, ಅದು ಎಷ್ಟು ಬೇಕು ಸರ್?
ಹೆಂಗ?
30 ರೂಪಾಯಿ ಕೆಜಿ ರೀ.
2.5 ಕೆಜಿ ಬೇಕು.
2 ರೂಪಾಯಿ 70 ರೂಪಾಯಿ ಸರ್.
ಅಣ್ಣ ಚೆನ್ನಾಗಿರೋದಕ್ಕ?
ಚಲೋ ಐತ್ರಿ. ಈಗ ಜಸ್ಟ್ ಚೀಲ ನಾಸಿರ್ ಬಾ ಕಾಂಗೆ ಏ ಅಜರ್ ಬಾ.
ಅಣ್ಣ ಹೆಂಗ ಬೀಟ್ರೂಟ್ ಕ್ಯಾರೆಟ್?
ಗಜ್ಜರಿ ಹಾಕ.
ಹೌದು, ಚೆನ್ನಾಗಿರೋದಕ್ಕ ಸೌತೆಕಾಯಿ ಚೆನ್ನಾಗಿದೆ. ಅಣ್ಣ ಕೊತ್ತಂಬರಿ ಹೆಂಗ? ಮೆಣಸಿನ್ಕಾಯಿ ಮಾತ್ರ ಸಾಲಿಡ್ ಇದಾರೆ, ಕೇಳೋಣ ಇಲ್ಲ. ಅಣ್ಣ ಗುಂಟೂರಲ್ಲ ಹೆಂಗ್ ಅಣ್ಣ ಕೆಜಿ ಹೆಂಗ?
2.5 ಕಿಲೋ 150 ರೀ.
1 ಕೆಜಿ ಕೊಡಂಗಿಲ್ಲ
2 ಕಿಲೋ ಹಾಕೋರಿ 100 ರೂಪಾಯಿ.
ಅಣ್ಣ. ಹೆಂಗ್ ಟೊಮಾಟೊ ಅಣ್ಣ? ಹೆಂಗ ಮೆಣಸಿನ್ಕಾಯಿ? 200 ರೂಪಾಯಿ ಕೆಜಿ. ಮೆಣಸಿನ್ಕಾಯಿ ಹೆಂಗೈತೆ? ಇದ
ಕೆಜಿ 100 ರೂಪಾಯಿ ರೀ.
ಕೊಡೋದು
ಕೊಡೋದು
ಹಾಕಣ 1 ಕೆಜಿ ಹಾಕ್. ಕಡಕಿದೆ ನೋಡ್ರಿ ಮೆಣಸಿನ್ಕಾಯಿ ಮಾತ್ರ.
200.
ಹಾಕಣ ಒಂದ್ ಬುಟ್ಟಿ ಹಾಕ್.
ಎಲ್ಲ 10 ರೂಪಾಯಿ, ಎಲ್ಲ 10 ರೂಪಾಯಿ.
ಆಲ್ಮೋಸ್ಟ್ ಎಲ್ಲ ಐಟಮ್ಸ್ ತೊಗೊಂಡಾಯ್ತ್ರಿ. ಇವತ್ತು ಮಾತ್ರ ಮಾರ್ಕೆಟ್ ಹ್ಯಾವಿ ಕಾಸ್ಟ್ಲಿ ಇದೆ. 160 ಅಣ್ಣ.
ಚಲೋ ರೇಟ್ ಅಣ್ಣ.
ಅಣ್ಣ ಕೊಡೋಣ, ಪುಂಡಿ ಪಲ್ಯ ಕೊಡು.
What sure.
ನೋಡ್ರಿ ರೋಡ್ ಬ್ಲಾಕ್ ಮಾಡ್ಬಿಟ್ರೆ ಇವರೆಲ್ಲ. ಆಲ್ಮೋಸ್ಟ್ ಮಾರ್ಕೆಟಿಗೆ ಬಂದಿದ್ದೆಲ್ಲ ಕೆಲಸ ಮುಗಿತ್ರಿ. ವೆಜಿಟೇಬಲ್ಸ್ ತೊಗೊಂಡಾಯ್ತಾ. ಇವತ್ತು ಮಾತ್ರ ಮಾರ್ಕೆಟ್ ಹ್ಯಾವಿ ಕಾಸ್ಟ್ಲಿ ಇದೆ, ಮಾತಾಡ್ಸಂಗಿಲ್ಲ. ವೆಜಿಟೇಬಲ್ಸ್ ಎಲ್ಲ ತೊಗೊಂಡೈತ್ರಿ. ಒಂದು ಬಾಳೆಹಣ್ಣು ತೊಗೊಂಡು ಹೊರಡೋಣ ಇವಾಗ.
ಅವ್ರ ಏನ್ ಮಾಡ್ತಾರ?
ಬಾಳೆಹಣ್ಣು ಚೆನ್ನಾಗಿದೆ ಮಾರ್ಕೆಟ್ ಒಳಗಡೆ. ಅಣ್ಣ ರೇಟ್ ಏನು ಹೇಳತ್ತೆ?
ಗೋಲ್ಡನ್ 5 ಆಗ್ತದೆ, 70 ಆಗ್ತೈತಿ.
ಜಸ್ಟ್ ಮನೆಗೆ ಬಂದವ್ರಿ, ಫ್ರೆಶ್ ಅಪ್ ಆಗೋಣ ಇವಾಗ. ನಾಷ್ಟ ರೆಡಿ ಆಗಿದೆ, ನಾವು ಒಂದ್ಸಲ ಕೇಳ್ಕೊಂಡ್ ಬಂದ್ಬಿಡೋಣ್ರಿ. ಹಾಯ್ ಅಮ್ಮ, ಗುಡ್ ಮಾರ್ನಿಂಗ್. ನಾಷ್ಟ ರೆಡಿ ಅಮ್ಮ? ನಾಷ್ಟ ಮಾಡೋಣ್ರಿ ಇವಾಗ.
ನಾಷ್ಟ ಮಾಡೈತೆ, ಟೀ ಕುಡಿನ ಇವಾಗ.
ಈಗ ಚಿನ್ನ 4ನೇ ತಾರೀಕಿಗೆ ತರ್ಬೇಕಂತ ಮನ್ಸೈತಿ.
ಇಲ್ಲ, ಈಗೆಲ್ಲ ಜವಾಬ್ದಾರಿ ಮಂಜು ಕೊಟ್ಬಿಡು ಸಾಹೇಬ ನೀನು.
ಮುಂದೆ ಈ ಕಾರ್ಗಡೆ ಅವನ ಹೆಸರು ತಗೊಳ್ಳೋದು ನಾನಿಲ್ಲ, ನಮಗೆ ಬರಂಗಿಲ್ಲ ಸುಮ್ಮನೆ.
ಅಷ್ಟ.
ನಿನ್ನ ಹೆಸರು ಬರಲ್ಲ.
ಹಂಗಲ್ಪ, ಇದು ಕೇಳಿಸಿ ನೋಡಿ ತಗೊಳ್ಳೋದೀಗ.
ಹ್ಮ್. ಅದ ಅದ ಅದ.
ಯಾರ ಹೆಸರ್ಲೆ ಬರ್ತೈತಿ ಅವ್ರ ಹೆಸರ್ಲೆ. ಆಮೇಲೆ ಕಲರ್ ಮಾತ್ರ ವೈಟ್.
ಹ್ಮ್.
ಇವಾಗ ನಮ್ಮ ಸ್ಟೆಫಿಗೆ ವಾಕ್ ಮಾಡ್ಸೊಂಡ್ರೆ ತುಂಬ ದಿನಗಳಾಯ್ತು ನಮ್ಮ ಕೋಳಿ ಮನೆ ಕಡೆನೂ ಹೋಗಿಲ್ಲ, ಅಲ್ಲಿ ಒಂದ್ಸಲ ಈ ವಿಚಾರ ಮಾಡೋಣ. Good morning. ಇವತ್ತು ಸ್ವಲ್ಪ ನಮ್ಮ ಸ್ಟೆಫಿಗೆ ವಾಕ್ ಮಾಡಿಸೋದು ಲೇಟ್ ಆಯ್ತು ರೀ. ಯಾಕಂದರೆ ಬೆಳಗ್ಗೆ APMC ಮಾರುಕಟ್ಟೆಗೆ ಹೋಗಿದ್ವಿ, ಬರೋ ಸಂಬಂಧ ಲೇಟ್ ಆಯ್ತು. ಇಲ್ಲಾಂದ್ರೆ ಆಲ್ಮೋಸ್ಟ್ ಬೆಳಗ್ಗೆನೇ ಮುಗಿದ್ಬಿಡ್ತೈತಿ. ನಮ್ಮ ಸ್ಟೆಫಿಗೆ ವಾಕ್ ಮಾಡಿಸೈತೆ ರೀ, ರಿಟರ್ನ್ ಹೊಡ್ತಿದ್ದೀವಿ ಇವಾಗ. ನಮ್ಮ ಕೋಳಿಗೆ ಹಾಕಿಬಿಡ್ರಿ ಅವ್ನು. ಇವತ್ತು ಯಾಕೋ ಎಲ್ಲ ಡಿಲೇ ಆಗೈತೆ ನೋಡ್ರಿ. ಇಲ್ಲಂದ್ರೆ ಇಷ್ಟೊತ್ತಿಗೆಲ್ಲ ಆಲ್ಮೋಸ್ಟ್ ಅರ್ಧ ಕೆಲಸ ಮುಗೀತಿದ್ವು. ಎಲ್ಲ ಕೋಳಿಗಳು ಆರಾಮಾಗಿದ್ದಾವ್ರಿ, ಏನೂ ಸಮಸ್ಯೆ ಇಲ್ಲ. ಡ್ರಿಂಕರಲ್ಲಿ ವಾಟರ್ ಇದೆ. ನಾವು 1500 ಕೊಟ್ಟು ರೆಡಿಮೇಡ್ ಫುಡ್ ತಂದು ಹಾಕಿದ್ರು ನೋಡ್ರಿ, ಸೊಪ್ಪು ಅಂದ್ರೆ ಎಷ್ಟು ಬಡ್ಕೊಂಡು ತಿಂತವೆ. ಹಾಗೆ ಸ್ವಲ್ಪ ಫೀಡ್ರಲ್ಲಿ ಫುಡ್ ಇದೆ, ಇದು ಫೀಡ್ರಲ್ಲಿದೆ. ಇಲ್ಲಿ ನೋಡ್ತಿದ್ದೀರಿ ಹೂಗಳೆಲ್ಲ ಇಲ್ಲೇ ಹಾಳೆ ಆಗ್ತಿದೆ ನೋಡ್ರಿ. ಆಲ್ಮೋಸ್ಟ್ ಮಾರ್ನಿಂಗ್ ರೂಟೀನ್ ಮುಗೀತ್ರಿ. ಸ್ನಾನ ಮಾಡ್ಕೊಂಬರೋಣ್ರಿ. ಜಸ್ಟ್ ನಮ್ದು ಸ್ನಾನ ಆಯ್ತು ರೀ. ನಾವು ವಾಕ್ನ ಸ್ಟಾರ್ಟ್ ಮಾಡೋಣ. ಹೊಸ ಸ್ಕ್ರಿಪ್ಟನ್ನು ರೆಡಿ ಮಾಡ್ತಿದ್ದೇವೆ ರೀ. ಕೆಲವೊಂದು ಕ್ವಶನ್ಸ್ ಸೆಗ್ರಿಗೇಷನ್ ಮಾಡ್ತಿದ್ದೇವೆ. ಅದಾದಮೇಲೆ ಇವತ್ತಿಲ್ಲ ನಾಳೆ ಇದು ಸ್ಕ್ರಿಪ್ಟ್ ಕಂಪ್ಲೀಟ್ ಆಗ್ತೈತೆ. ಟೈಮ್ ಇವಾಗ 3:30 ಐತೆ. ಊಟ ಮಾಡ್ಕೊಂಬರೋಣ ರೀ.
ಊಟ ಸ್ಟಾರ್ಟ್ ಮಾಡೋಣ್ರಿ ಇವಾಗ. ಹೀರೆಕಾಯಿ ಪಲ್ಯ ಮತ್ತು ಪುಂಡೆ ಪಲ್ಯ, ಯಾವುದೋ ಒಂದು ಕುಚಿದ ಖಾರ ಅಂತಾರೆ, ಚೆನ್ನಾಗಿ ಮಾಡಿದ್ದಾರೆ ಇವತ್ತು ಅಡುಗೆ. ಮತ್ತು ಬೇಳೆ ಸಾರು. ರೋಟಿ ಎಲ್ಲ ತಿಂದೈತ್ರಿ. ರೈಸ್ ಊಟ ಮಾಡೋಣ ಇವಾಗ. ಅಮ್ಮ ಅಡುಗೆ ಯಾರು ಮಾಡ್ರಿ ಇವತ್ತು? ಚೆನ್ನಾಗಿದೆ, ಅದಕ್ಕೋಸ್ಕರ ಜಸ್ಟ್ ನಮ್ದು ಊಟ ಆಯ್ತು ರೀ. ಬಾಯ್ ಅಮ್ಮ. ನಮ್ಮ ಕೋಳಿದ ಫುಡ್ ಖಾಲಿಯಾಗಿದೆ ರೀ. ಫುಡ್ ತರಬೇಕು ಇವಾಗ. ಅದ್ರ ಸಂಬಂಧ ಹೊರಡ್ತಿದ್ದೇವೆ. ರೆಡಿ ಆಗೋಣ ಇವಾಗ. ಎಸ್, ರೆಡಿ ಆಯ್ತಾ? ಅಂಬರಕ್ಕಿ ಓಕೆ, ಇಲ್ಲಿದೆ. ಹೊರಡೋಣ ರೀ ಇವಾಗ. ಜಸ್ಟ್ ನಾವು ಇಂಡಸ್ಟ್ರಿಯಲ್ ಏರಿಯಾ ಲೈನಿಗೆ ಕನೆಕ್ಟ್ ಆದೀವಿ ರೀ ಇವಾಗ. ರೀಚ್ ಆಗೋದು ಇನ್ನೊಂದು 15 ಮಿನಿಟ್ಸ್ ಆಗ್ತೈತಿ. ಬಾ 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 ಬಾ, ಯಾವ ಥರ ಆಗಿದೆ ನೋಡ್ರಿ. ಜಸ್ಟ್ ನಾವು ತರಳ ಎಂಟರ್ ಆದೀವಿ ರೀ. ಆಲ್ಮೋಸ್ಟ್ ಅಲ್ಲಿ ಇದೆ ಎಲ್ಲ ಆಫೀಸು ಕ್ಲೋಸಿಂಗ್ ಟೈಮ್ ನೋಡ್ರಿ ಇದು. ಜಸ್ಟ್ ನಾವು ನಮ್ಮ ಅತ್ತೆಯವ್ರ ಮನೆಗೆ ಬಂದೀವಿ ರೀ. ಕೆಲವೊಂದು ಐಟಮ್ಸ್ಗಳನ್ನ ಕೊಡೋದಿತ್ತು, ಕೊಟ್ಟು ಹೋಗೋಣ.
A few moments later.
Just ನಾವು ನಮ್ಮ ಅತ್ತೆಯವ್ರ ಮನೆಯಿಂದ ಫುಡ್ ಫ್ಯಾಕ್ಟ್ರಿಗೆ ಹೋಗ್ತಿದ್ದೀವಿ ಇವಾಗ. ಜಸ್ಟ್ ನಾವು ಕಂಪ್ನಿನ ಎಂಟ್ರ್ ಆದೀವಿ ರೀ. ಮೊದಲು ಬಿಲ್ಲಿಂಗ್ ಸೆಕ್ಷನ್ ಹೋಗಿ ಬಿಲ್ ತೊಗೊಂಡ್ಬಿಟ್ಟು ಅಲ್ಲಿ ಬಿಲ್ ಸಬ್ಮಿಟ್ ಮಾಡಿದ್ರೆ ನಮ್ಮ ಗಾಡಿಗೆ ಲೋಡ್ ಮಾಡ್ತಾರೆ, ಇಲ್ಲಾಂದ್ರೆ ಮಾಡಂಗಿಲ್ಲ ಅವರು. ನಾಟಿ ಕೋಳಿ ಫಿನಿಷರ್ ಫೀಡ್ ರೇಟ್ ಬಂದ್ಬಿಟ್ಟು ಇವತ್ತಿನ ಮಾರ್ಕೆಟ್ 600 ರುಪೀಸ್ ಇದೆ. DC ready ಮಾಡ್ತಿದ್ದಾರೆ ಇವಾಗ. ಇನ್ವಾಯ್ಸ್ ರೆಡಿ ಐತ್ರಿ. ಆಲ್ಮೋಸ್ಟ್ ಪ್ರೊಸೀಜರ್ ಎಲ್ಲ ಮುಗೀತ್ರಿ ಅದು. ಇನ್ವಾಯ್ಸ್ ಇದನ್ನ ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟಲ್ಲಿ ಕೊಡೋಣ್ರಿ. ವೆಹಿಕಲ್ ಲೋಡ್ ಮಾಡ್ತಾರೆ ಅವ್ರು. ನೋಡ್ರಿ ಇಲ್ಲಿ ವೆಹಿಕಲ್ ಲೋಡ್ ಆಗತ್ತಾವ. ಇಲ್ಲಿಂದ ಬೇರೆ ಬೇರೆ ಕಡೆ ಹೋಗೈತಿ. ಈ ಗಾಡಿ ತೆಗೆದಾದ್ಮೇಲೆ ಹಾಕ್ತಾರೋ ಯಾವಾಗ ಹಾಕ್ತಾರೋ ಗೊತ್ತಿಲ್ಲ ರೀ. ಹೆಂಗಾದ್ರೆ ಲೇಟ್ ಆಕೈತಿ, ಮನೆಗೆ ಹೋಗ್ಬೇಕು. ಮತ್ತೆ ಮಳೆ ಗಿಳೆ ಬಂದ್ರೆ ಇನ್ನೂ ತ್ರಾಸ. ಕೇಳೋಣ ಏನಂತಾರ ಅಂತೇಳಿ ಒಳಗಡೆ ಹೋಗಿ ನೋಡ್ರಿ. ಅವೆರಡು ಗಾಡಿ ಲೋಡ್ ಹಾಕಂತ, ಲೋಡ್ ಆಗಿಂದ ಹಾಕೋಣ ಅಂತ 2 ನಿಮಿಷ ಲೋಡ್ ಹಾಕೈತಂತ. ನೋಡ್ರಿ ಗಾಡಿ ಎಲ್ಲ ಲೋಡ್ ಆಗತ್ತ. ಇನ್ನೊಂದು 5 ನಿಮಿಷ ವೇಟ್ ಮಾಡ್ರಿ ಅಂದಾರ. ಅದು ಸಣ್ಣ ಗಾಡಿ ಲೋಡ್ ಆಗಿಂದ ನಮ್ಗೆ ತಗೊಂಡ್ರಿ ಆ ಕಡೆ ಪಾರ್ಕ್ ಮಾಡೋಣ. ಇದು ಗಾಡಿ ಲೋಡ್ ಆಯ್ತ್ರಿ, ಇದು ನಮ್ಮ ಗಾಡಿ ಹಾಕ್ತಾರೆ ಇವಾಗ. ಲೋಡ್ ಹಾಕ್ರಿ.
ಆಯ್ತು ಅಣ್ಣ, thank you. Load ಮಾಡಾಯ್ತ್ರಿ, ಹೊರಡೋಣ ಇವಾಗಿಲ್ಲಿಂದ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಮನೆ ರೀಚ್ ಆಗ್ತೀವಿ ರೀ. ಫೈನಲಿ ನಾವು ಲೊಕೇಶನ್ಗೆ ಬಂದಾಯ್ತು ರೀ. ಇವಾಗ ಇದನ್ನು ಅನ್ಲೋಡ್ ಮಾಡ್ಬೇಕು ನೋಡ್ರಿ. ಇವಾಗ ಅದನ್ನು ಅನ್ಲೋಡ್ ಮಾಡೋಣ ಇವಾಗ. ಒಂದು ಹೆಲ್ಮೆಟ್ಸ್ ಎಲ್ಲ ತೆಗೆದ್ಬಿಡೋಣ ಇವಾಗ, ಬಟ್ಟೆ ಎಲ್ಲ, ಇಲ್ಲಾಂದ್ರೆ ಮತ್ತೆ ಬೇರೆ ಏನಾಗ್ತೈತಿ. ಜಸ್ಟ್ ನಾವು ಫೀಡ್ನ ಅನ್ಲೋಡ್ ಮಾಡಿ ಫ್ರೆಶ್ ಅಪ್ ಆಗಿದ್ದೇವೆ ರೀ. ಟೀ ಕುಡಿಯೋಕೆ ಕರಿತಿದ್ರ, ಟೀ ಕುಡ್ಕೊಂಬರೋಣ. ಅಮ್ಮ ಟೀ ಆಯ್ತು ಹೆಂಗಮ್ಮ? ಚಾ ಚೆನ್ನಾಗಿದೆ, thank you. Just ನಮ್ಮದು ಸ್ನ್ಯಾಕ್ಸ್ ಮುಗೀತ್ರಿ. ಯಾವ ಋತುವಿನಲ್ಲಿ ಉತ್ತಮ ಬೆಳವಣಿಗೆ ಆಗುತ್ತದೆ? ದಾಳಿಂಬೆ ಗಿಡಗಳನ್ನ ನೆಡುವುದಕ್ಕಿಂತ ಪೂರ್ವದಲ್ಲಿ ಹೊಂಡಗಳಲ್ಲಿ ಏನೇನು ಹಾಕಬೇಕು? ಇಷ್ಟೊತ್ತು ನಾವು ಒಂದು ಇಂಟ್ರೋದ ಒಂದು ಶಾರ್ಟ್ ರೆಡಿ ಮಾಡೋದೈತ್ರಿ. ರೀಲ್ ಮಾಡಿ ಆಗಿದೆ, ರೀಲ್ ಮಾಡಿ ಅಪ್ಲೋಡ್ ಮಾಡಿ ಆಗಿದೆ. ಟೈಮ್ ಇವಾಗ 8:56 ಆಗಿದ್ದಾರೆ. ಇವತ್ತಿನ ದಿನ ಇದಾಗಿತ್ತು ರೀ. ಲೈಫಲ್ಲಿ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕನ್ನೋ ಹುಚ್ಚಿರ್ಬೇಕ್ರಿ, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡುವ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆಗಳಾಗ್ತಾವಂತ ಹೇಳ್ತಾ ಇವತ್ತಿನ ವ್ಲಾಗನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಂದಿನಂತೆ ಇವತ್ತಿನ ವ್ಲಾಗನ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಇದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್.